ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ D N T in Kannada Dilip. ಇವತ್ತೇನಂದರೆ ವಿಶೇಷ, ನಾನು ತಂದಿರೋದು ರೆನೋ ಡಸ್ಟರ್ ಕಾರು. ಅಂದರೆ ನಾನು ಅವ ಫಸ್ಟಿನ ವೀಡಿಯೋದಲ್ಲಿ ಹೇಳ್ದಂಗೆ ನಾನು ಬರ್ತಾ ಇದ್ದಂಗೆ ಯಾವ ಕಾರ್ ತೊಗೊಂಡು ಕೊಟ್ಟಿದ್ದೀನಿ ಅಂದರೆ ಇದೇ ಕಾರು. ಬಟ್ ನಾನು ತೊಗೊಳ್ತಾ ಇಲ್ಲ, ಯಾಕೆ ಅಂದರೆ ಇನ್ನೂ ಅದು ನಾನು ತೊಗೊಳಕ್ಕೆ ಮಾತಾಡಿದ್ದೀವಿ. ನಾನು ಇನ್ನೊಂದು ನನಗೋಸ್ಕರ ಇನ್ನೊಂದು ಗಾಡಿ ನೋಡಿದ್ದೇನೆ, ಇದು ಅದಕ್ಕೋಸ್ಕರ ಇದನ್ನು ಸೇಲಿಗೆ ಇಟ್ಟಿದ್ದಾರೆ. ಈ ಗಾಡಿ ಬಗ್ಗೆ ಡೀಟೇಲ್ಸು ಅವ್ರ ಬ ಅವ್ರ ಹತ್ರನೇ ಕೇಳ್ತೀನಿ. ಬಟ್ ಗಾಡಿ ಲೈನು ಕಂಡೀಷನ್ ಹೆಂಗಿದೆ, ಟೈರ್ಸು, ಗಾಡಿ ಬಾಡಿ ಲೈನಿಂಗು ಹೇಗಿದೆ ಎಲ್ಲ ಒಂದ್ಸರಿ ನೋಡ್ಕೊಬಿಡಿ. ಹಾಂ, ಎಲ್ಲ ಕಡೆ ತೋರ್ಸು ಒಂದ್ಸಲಿ ಒಳಗಡೆ ಹೋಗ್ಬಿಟ್ಟು ನೋಡಿ, ಎಲ್ಲ ಚೆನ್ನಾಗಿದೆ. ಟೈರ್ಸ್ ಆಗಲಿ, ಒಳಗಡೆ ಇಂಟೀರಿಯರ್ಸು, ಗಾಡಿ ಬಂದ್ಬಿಟ್ಟು ವೆಲ್ ಮೇಂಟೈನ್ ಆಗಿದೆ ಮಾತ್ರ. ಟೈರ್ ಟೈರ್ಗಳು ತೋರ್ಸು ಮಗ. ಟೈರ್ ಎಲ್ಲ ಸ ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿದೆ. ನಿಮಗೆಲ್ಲ hundred percent eighty percent tyre ಇದ್ದಾವೆ ಎಲ್ಲ ಕಡೆ. ಗಾಡಿ ಬ್ಯಾಕ್ ಬ್ಯಾಕ್ ಸೈಡು ಎಲ್ಲ ನೋಡಿ ಚೆನ್ನಾಗಿದೆ. ಯು ಪಿ ರಿಜಿಸ್ಟ್ರೇಷನ್ ಇದೆ. ಆಮೇಲೆ ಕರ ಕೆ ಮಾಡಿಸಿ ಅವ್ರು ನಿಮಗೆ ಗಾಡಿನ ಡೆಲಿವರಿ ಕೊಡ್ತಾರೆ. ಬೇಕಾದರೆ ಓನರ್ ಅವ್ರ ಹತ್ರನೇ ಕೇ ಹೇಳ್ತೀನಿ, ಅವ್ರ ಹತ್ರ ಡೀಟೇಲ್ಸ್ ಹೇಳೋಕ್ಕೆ. ಫಸ್ಟ್ ಓನರ್ ಆಗಿದ್ದಾರೆ, ಬಟ್ ಅವ್ರ ಹತ್ರ ಈಗ ಏನು ಗಾಡಿ ಇದಾರಲ್ಲ ಅವ್ರ ಹತ್ರ ನಿಮಗೆ ಡೀಟೇಲ್ಸ್ ಕೇಳಿಸ್ತೀನಿ. ಫ್ರೆಂಡ್ಸ್, ಇವಾಗ ಅದೇ ಗಾಡಿ ಓನರ್ ಇದಾರಲ್ಲ ಅವ್ರ ಹತ್ರ ಕರ್ಸ್ಬಿಟ್ಟು ಇದ್ರ ಬಗ್ಗೆ ಡೀಟೇಲ್ ನಾನು ಕೇಳ್ತೀನಿ. ಬನ್ನಿ ಸರ್. ನಮಸ್ತೆ ಸರ್. ಈ ಗಾಡಿ ಬಂದ್ಬಿಟ್ಟು ಯಾವ ಮಾಡಲು, ಯಾವ ಗಾಡಿ, ಯಾವ ವೇರಿಯಂಟು ಎಲ್ಲ ನಮ್ಮ ವೀಕ್ಷಕರಿಗೆ ಒಂಚೂರು ಹೇಳ್ಕೊಟ್ರೆ ಅವರು ಗಾಡಿ ತೊಗೊಳಕ್ಕೆ ಏನೋ ಒಂದು ವ್ಯವಸ್ಥೆ ಮಾಡ್ತಾರೆ.
ಇದು ಬಂದ್ಬಿಟ್ಟು ಯು ಪಿ ರಿಜಿಸ್ಟ್ರೇಷನ್ನು.
ಹಾಂ, ಈ ಗಾಡಿ ಬಂದುಬಿಟ್ಟು ಯು ಪಿ ರಿಜಿಸ್ಟ್ರೇಷನ್ ಆಲ್ರೆಡಿ ಗೊತ್ತಾಗ್ತಾ ಇದೆ. ಹಾಂ, ಹೇಳಿ ಮುಂದೆ.
ಇದನ್ನು ಕರ್ನಾಟಕ ಕನ್ವರ್ಟ್ ಮಾಡಿ ಕೊಡ್ತೀನಿ.
ಇದನ್ನು ಕರ್ನಾಟಕ ಮಾಡಿ ಕನ್ವರ್ಟ್ ಮಾಡಿ ಕೊಡ್ತಾರೆ.
ಇಲ್ಲ ಇಲ್ಲ ಎನ್ ಒ ಸಿ ಕಂಡೀಷನಲ್ಲಿ ಬೇಕಾದ್ರೆ ಕೊಡ್ತೀನಿ. ವಿತ್ ಡಿಫ್ರೆನ್ಸ್ ಅಮೌಂಟ್ ಆಗುತ್ತೆ. ಇದು ಬಂದ್ಬಿಟ್ಟು two thousand fourteen model
two thousand fourteen ಮಾಡಲು, ಇವಾಗಲೇ ನೋಡ್ಕೊಳ್ಳಿ.
Duster R X L eighty five P S,
Eighty five P S ಗಾಡಿ, ಸಿಂಗಲ್ ಓನರಲ್ಲಿದೆ ಗಾಡಿ.
single ಓನರಲ್ಲಿ ಇದೆ ಗಾಡಿ. ಟೈರೆಲ್ಲ ಹೆವಿದು ಹಾಕಿದ್ದಾರೆ.
ಹಾಂ,
ಮೇ ಶೋರೂಮ್ ಮೇಂಟೆನೆನ್ಸ್ ಗಾಡಿ, ಸಿಂಗಲ್ ಓನರ್.
ಏನು ಈಗ ಏನು ಪ್ರೈಸ್ ಹೇಳ್ತಾರೆ ಅದೇ ಪ್ರೈಸಲ್ಲಿ ಇರಲ್ಲ, ನೆಗೋಷಿಯಬಲ್ ಆಗುತ್ತೆ, ಹೆಚ್ಚು ಕಡಿಮೆ ಅಂತ ಬರುತ್ತೆ. ಏನು ಏನು ಹೇಳ್ತೀರಿ ಸರ್ ನೀವು?
ಹ್ಞೂ ಸರಿ.
ಹೆಚ್ಚು ಕಡಿಮೆ ಆಗುತ್ತೆ, ಕ್ಲೀನಾಗಿ ಮಾತಾಡ್ಕೊಂಡು ತೊಗೋಬೋದು. ಗಾಡಿ ಮಾತ್ರ ವೆಲ್ ಮೇಂಟೈನ್ ಆಗಿದೆ. ನಾನು ಯಾಕಂದರೆ ನಾನು ಇವಾಗ ಜಸ್ಟ್ ಟೆಸ್ಟ್ ಡ್ರೈವ್ ಹೋಗಿ ಬಂದಿದ್ದು, ನಾನು ಒಂದು ರೌಂಡ್ ಹೋಗ್ತೀನಿ. ಇವಾಗಲೂ ನಿಮಗೆ ಟೆಸ್ಟ್ ಡ್ರೈವ್ ಮಾಡೋಕ್ಕಾದ್ರೆ ಒಂದು ವೀಡಿಯೋ ಮಾಡ್ತೀನಿ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಕಮೆಂಟಲ್ಲಿ ನಂಬರ್ ಬೇಕು ಅಂತ ಹೇಳಿ, ಬೇಕಾದ್ರೆ ನಾನು ಅವ್ರ ನಂಬರ್ ಕಳಿಸ್ತೀನಿ. ಎಲ್ಲೂ ಇಲ್ಲ, ಸಾಗರದಲ್ಲಿರೋದು ಅವರು, ಸಾಗರದಲ್ಲಿರೋದು ಬಂದು ಒಂದು ಅವ್ರ ನಂಬರ್ ಹಾಕ್ತೀನಿ ನೋಡಿ, ಅವ್ರ ಹತ್ರ ಡೀಟೇಲ್ಸ್ ತೊಗೊಳ್ಳಿ. ಬನ್ನಿ ಸ್ನೇಹಿತರೆ, ಇವಾಗ ಈ ಗಾಡಿ ಒಂದು ಟ್ರಯಲ್ ನೋಡೋಣ, ಏನೇನು ಫ್ಯೂಚರ್ ಇದೆ ಹಂಗೆ ಗಾಡೀಲಿ ಹೋಗ್ತಾನೆ ಹೇಳ್ತೀನಿ. ಬನ್ನಿ ಸರ್, ಬನ್ನಿ ಗಾಡಿ ಒಳಗೆ ಬನ್ನಿ. ಸರಿ ಬನ್ನಿ, ಇವಾಗ ಹೋಗೋಣ ಒಂದು ಹಿಂಗೆ.
ನೋಡಿ ಗಾಡಿ ಹೆಂಗೆ ಒಂದೇ ಸಲ ಜರ್ಕಿಲ್ಲ ಏನಿಲ್ಲ, ಹಂಗೆ ನುಗ್ಗುತ್ತೆ ಗಾಡಿ ಮಾತ್ರ. ಇದು ಇನ್ನೊಂದು ಗೊತ್ತಾಗ್ಲಿಲ್ಲ, ಪೆಟ್ರೋಲ ಡೀಸೆಲ್ಲ ಅಂತ?
ಡೀಸೆಲ್ ವರ್ಷನ್ ಗಾಡಿ.
ಡೀಸೆಲ್ಲಾ? ಓಕೆ. ಇದು ಮೈಲೇಜ್ ಬಂದು ಎಷ್ಟು ಬರುತ್ತೆ?
ಮೈಲೇಜ್ ಬಂದ್ಬಿಟ್ಟು ಹದಿನೆಂಟರಿಂದ ಇಪ್ಪತ್ತೆರಡರ ತನಕ ಕೊಡುತ್ತೆ.
ಹದಿನೆಂಟರಿಂದ ಇಪ್ಪತ್ತೆರಡು ಕೊಡುತ್ತೆ. ಹಾಂ
ಲಾಂಗ್ ಹೋಗ್ಬಿಟ್ರೆ ಟ್ವೆಂಟಿ ಟೂ ಸಿಗತ್ತೆ.
ಹಾಂ
ಇಲ್ಲ ಸಿಟಿಯಲ್ಲಾದರೆ ಏಯ್ಟೀನ್ ಕೊಡುತ್ತೆ.
ಫಸ್ಟ್ ಓನರು ಗಾಡಿ ಬಂದು.
ಫಸ್ಟ್ ಓನರ್, ಸಿಂಗಲ್ ಓನರ್ ಗಾಡಿ.
ಇವಾಗೇನು ತಗೊತಾರೆ ಅವರು ಸೆಕೆಂಡ್ ಓನರ್ ಆಗ್ತಾರೆ.
ಸೆಕೆಂಡ್ ಓನರ್ ಆಗ್ತದೆ.
ಹಾಂ ಹಾಂ
ನಾವೇ ರೆಕಾರ್ಡೆಲ್ಲ ಚೇಂಜ್ ಮಾಡಿ ಅವ್ರ ಹೆಸ್ರಿಗೆ ಮಾಡಿ ಆರ್ ಸಿ ಕಾರ್ಡ್ ಎಲ್ಲ ಎ ಸಿ ಎಲ್ಲ ಕಂಡೀಷನಲ್ಲಿದೆ.
ಹಾಂ ಒಳ್ಳೆ ಚೆನ್ನಾಗಿದೆ ಇದೆಲ್ಲ ನೋಡ, ಕುಷನ್ ಎಲ್ಲ ಭಾರಿ ಚೆನ್ನಾಗಿದೆ. ಎ ಸಿ ಎಲ್ಲ ಕಂಡೀಷನ್ ಆಗಿದೆಯಾ?
ಹೌದು,
ಓಕೆ ಫ್ರೆಂಡ್ಸ್, ಯಾರಿಗಾರ ನಿಮಗೆ ಈ ಗಾಡಿ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಒಂದು ನನ್ನ ಇದರಲ್ಲಿ ಒಂದು ಕಮೆಂಟ್ ಹಾಕಿ ಯೂಟ್ಯೂಬ್ ಚಾನಲಲ್ಲಿ, ನಾನು ಅವ್ರ ನಂಬರ್ ಕಳಿಸ್ತೀನಿ, ಕಾಂಟ್ಯಾಕ್ಟ್ ಮಾಡಿ.
ನೋಡ್ಬೋದು ನೀವು.
ಪ ಗ್ಯಾರಂಟಿ ಅವ್ರು ನಿಮಗೆ ರೆಸ್ಪಾನ್ಸ್ ಮಾಡ್ತಾರೆ. ನೋಡಿ ಚೆನ್ನಾಗಿದ್ದರೆ ಒಂದ್ಸಲಿ ಟೆಸ್ಟ್ ರೈಡು ಕೊಡ್ತಾರೆ, ನೋಡ್ಕೊಳ್ಳಿ. ನೋಡ್ಕೊಂಡು ಒಂದ್ಸಲಿ ಸೆಕ್ಷನ್ ಮಾಡಿ ಬೇಕಾದ್ರೆ ಗಾಡಿ ತೊಗೊಳ್ಳಿ. ಎಲ್ಲರೂ ತೋರಿಸ್ಕೊಂಡಿದ್ರೆ ತೋರಿಸ್ಕೊಂಡ್ಬಂದು ತೊಗೊಳ್ಳಿ, ಅದಕ್ಕೇನಿಲ್ಲ, ಅವ್ರೇನು ಇದು ಮಾಡಲ್ಲ. ಗಾಡಿ ಎಲ್ಲ ಕೆ ಎ ರಿಜಿಸ್ಟ್ರೇಷನ್ ಮಾಡೇ ಕೊಡ್ತಾರೆ.
ಹಾಗೆ ವಿತೌಟ್ ಕರ್ನಾಟಕ ಮಾಡ್ಕೊಳೋದಾದರೆ ಎನ್ ಒ ಸಿ ತೆಗ್ಸಿ ಅವ್ರ ಹೆಸರಿಗೆ ಕೊಡ್ತೇನೆ.
ವಿತೌಟ್ ಕರ್ನಾಟಕ ಬೇಕಂದ್ರೆ ಅದಕ್ಕೂ ರೆಡಿ ಇದ್ದಾರೆ.
ಅಮೌಂಟ್ ಡಿಫ್ರೆನ್ಸ್ ಆಗುತ್ತೆ, ಇನ್ನೂ ಕಮ್ಮಿ ಆಗುತ್ತೆ.
ಅಬು ಅಮೌಂಟ್ ಎಲ್ಲ ಡಿಫ್ರೆನ್ಸ್ ಆಗುತ್ತೆ, ಅದು ನೀವು ಅವ್ರ ಹತ್ರ ಮಾತಾಡ್ಕೋಬೋದು. ಬಟ್ ಒಂದ್ಸಲಿ ಗಾಡಿ ಟೆಸ್ಟ್ ರೈಡ್ ನೋಡಿ ನನಗಂತೂ ಭಾರಿ ಇಷ್ಟ ಆಯಿತು. ಬಟ್ ನನ್ನ ಬಜೆಟಲ್ಲಿ ಇದು ನನಗೆ ಆಗಲ್ಲ, ನಾವು ಒಂದು ಸ್ವಲ್ಪ ಬಜೆಟ್ ಕಡಿಮೆ ಇದ್ದೀನಿ, ಅದಕ್ಕೋಸ್ಕರ ನನಗೊಂದು ಬೇರೆ ಗಾಡಿ ನೋಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಈ ಗಾಡಿ ಬೇಕಾದರೆ ಒಂದು ಕಮೆಂಟ್ ಹಾಕಿ, ನನ್ನ ನಂಬರ್ ಹಾಕ್ತೀನಿ. Okay, bye friends.